ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ಎಲ್ಲ ಯುಗಾದಿ ಹಬ್ಬಕ್ಕೆ ಎಲ್ಲ ರೆಡಿ ಆಗ್ತಾಯಿದ್ದೀರಾ ಅಂತ ಗೊತ್ತಾಯ್ತು. ಒಳ್ಳೆ ಲಾಂಗ್ ಲೀವ್ ಇದೆ, ಅಡ್ಡ ಬಂದೇ ಹಿಂಗೆ ಆಗೋದು ದೇಶ. ಆರಾಮಾಗಿ ಮೂರು ದಿವಸ ನಾಲ್ಕು ದಿವಸ ರಜಾ ಇರುತ್ತೆ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ತಿರುಗಾಡ್ಕೊಂಡು ಈ ಸ್ಪೀಡ್ ಆಡ್ಕೊಂಡು ಎಣ್ಣೆ ಹೊಡೆದು ಕುಡ್ದು ಪಲ್ಟಿ ಆಗಿ ಅಷ್ಟೇ. ಮತ್ತು ಇನ್ನೇನು ಸಮಾಚಾರ ಎಲ್ಲರದು? ಏನು ಸೌಂಡ್ ಸರಿ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಾಯ್ತಿಲ್ಲ, ಜಾಸ್ತಿ ಗಾಳಿ ಬರ್ತಾನೆ ಇರುತ್ತೆ ಅಂತ ಅನಿಸುತ್ತೆ. ಓ ನಮ್ಮನ್ನು ಹೋದ್ರೆ ಹೋಗ್ಬೇಕು. ಫುಲ್ಲು ಬ್ಲಾಸ್ಟು. ಹಾಂ, ಕಾಸು ಬೀಳ್ತಾಯ್ತಾ ಇಲ್ವಲ್ಲ? ನೋಡು, ಇಲ್ಲಿ ಹೋಗೋಕ್ಕೂ ಅಳ್ತಾರೆ, ಜಾಗ ಇದ್ರೂ ಹೋಗೋಕ್ಕೇ ಹೇಳ್ತಾರೆ ನಮ್ಮ ಜನ. ನಮ್ಮನ್ನು ತೆಗೆದು ಬಿಸಾಕ್ಬಿಡ್ತಲ್ಲಪ್ಪ ಗಾಡಿ ಹೆಂಗೆ ಜಂಪ್ ಇಲ್ಲೊಂದು ಅಮ್ಮ ಇದೊಂಥರ ಚಪ್ಪರ್ ಹೋದಂಗೆ ಹೋಯ್ತಲ್ವಾ ಅಂತ ನನಗೆ ಅನಿಸ್ತಾ ಐತೆ. ಬಟ್ ಗಾಡಿ ಹತ್ತಿ ತುಂಬ ದಿವಸ ಆದಮೇಲೆ ಓಡಿಸ್ತಾ ಇದ್ದೀನಲ್ಲ, ಸೊ ಫೀಲೇ ಒಂಥರ ಬೇರೆ ಇರುತ್ತೆ ಅಷ್ಟೇ. ನುಗ್ಗಾಡಬೇಕು ಅನಿಸುತ್ತೆ, ಕೆಚ್ಚಾಡಬೇಕು ಅನಿಸುತ್ತೆ. ಗಾಡಿ ಎಷ್ಟೋ ಜನ ಅಯ್ಯೋ ಇದು ಗಾಡಿ ಎಮೋಷನ್ಸು ಎಲ್ಲ ಓಕೆ, ಬಟ್ ಇಷ್ಟ್ರ ಮೇಲೆ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಗಾಡಿ, ಸರ್ವಿಸಿಗೆ ಬಂದ್ಬಿಡುತ್ತೆ, ಬೇಗ ಹಾಳಾಗಿ ಹೋಗ್ಬಿಡುತ್ತೆ, ಇಂಜಿನ್ ಕೈಗೆ ಬಂದ್ಬಿಡುತ್ತೆ, ಬಾಯಿಗೆ ಬಂದ್ಬಿಡುತ್ತಲ್ಲ ಅಂತ ಇರ್ತಾರೆ. ಗಾಡಿ ಅಂದಮೇಲೆ ಕೈಗೆ ಬರೋದು ಸರಿ, ಬಾಯಿಗೆ ಬರೋದು ಸರಿ. ಗಾಡಿ ಗಾಡಿ ಥರ ಓಡಿಸ್ಬೇಕು, ಮನುಷ್ಯನ ಥರ ಯೋಚನೆ ಮಾಡಬಾರ್ದು ಅಷ್ಟೇ. ಗಾಡಿ ತಗೊಂಡಿದ್ಯಾ ಅಂತ ಇನ್ನೇನಕ್ಕೆ ಕೆಚ್ಚಾಡೋಕ್ಕೇನೆ, ಓಡಿಸೋದಕ್ಕೆ, ಶೋಕಿ ಮಾಡೋಕೆ ಮನೇಲಿ ಹಾಕೊಂಡು. ನೋಡಿ, ಇದು ನಮ್ಮ ಜನ, ಇದು ನಮ್ಮ ದೇಶ.
ಓ ಜಂಪ್ ಯಾ ಎಲ್ಲ ಫುಲ್ ಒಂದೇ ವಿಡಿಯೋ ಇದು ಅಲ್ಲಿ. No cuts, no edits, unfilter ಮಾತುಗಳು, ನುಗ್ತಾ ಇರ್ಬೇಕಷ್ಟೇ. ನಾನು ಯಾವಾಗ ಆ ಥರ ಹೋಗಲಿ ಡಬಲಲ್ಲಿ. ಎಷ್ಟು eighty six, ninety, ninety four, ninety, hundred. ಅಡ್ಡ ಬಂದ ಅಣ್ಣ ಬಂದ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣ ಬಂದ, ಹಣ ಬಂದ.
ಇವ್ ನೋಡಪ್ಪ, ಎಣ್ಣ ಇಂಡಿಕೇಟ್ರ್ ಹಾಕಿ ನನಗೆ ಖುಷಿ ಮಾಡಿಸ್ತಾ ಇವತ್ತು. ಏ ನಡಿ ಸಡಿಗೆ ಸಾಕು. ಅಯ್ಯೋ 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 one nought four, one nought six. ಇದೇನು ಸಿಂಪಲ್ ಗುರು ಇಲ್ಲೆಲ್ಲ. ನಮ್ಮ ಗಾಡೀಲಿ ಏನೇ ಕೆಚ್ಚಾಡಿದ್ರು ಮಿನಿಮಮ್ ಒನ್ ಟ್ವೆಂಟಿ ಮೇಲೆ. ಇನ್ನೂ ದೊಡ್ಡ ದೊಡ್ಡ ಗಾಡಿಗಳು ಸಿಕ್ಬಿಟ್ರೆ ಅಷ್ಟೇ, ಮುಗೀತು. ಆದ್ರೆ ಯಾರಿಗೂ ತೊಂದರೆ ಆಗದಿರೋ ರೀತಿಲಿ ಓಡಿಸ್ಬೇಕು ಗಾಡಿಗಳನ್ನ ಏನೇ ಆದರೂ. ಇಲ್ಲಿ ಯಾವುದೋ ಸಂದಿಲಿ ಬಂದ್ಬಿಟ್ಟು ನೀನು ಅಯ್ಯೋ ಹೋಯ್ತು ಶಾಕ್ ಅಬ್ಸರ್ವ್ ಹೋಯ್ತು. ಯಾವುದೋ ಸಂದಿಗೆ ಬಂದ್ಬಿಟ್ಟು ನೀನು ಆರಾಮಾಗಿ ನಾನು ಎಪ್ಪತ್ತರಲ್ಲಿ ಹೋಗ್ತೀನಿ ಎಂಬತ್ತರಲ್ಲಿ ಹೋಗ್ತೀನಿ ಅಂತಂದರೆ ಜನಗಳು ಕ್ಯಾಕುರ್ ಸಿಗಿಯಲ್ವಾ, ಒಗೀತಾರೆ. ಸೌಂಡು ಅಷ್ಟೇ, ನೀವೆಲ್ಲರ ಲೋಕಲ್ ಆಗಿದ್ದೀರಾ, ಡಿ ಬಿ ಕಿಲ್ಲರ್ ಏನೋ ಹಾಕೊಂಡು ಓಡಿಸಿ, ಅವ್ರಿಗೂ ಒಳ್ಳೇದು ನಿನಗೂ ಮರ್ಯಾದೆ. ಹಂಗಂದ್ಬಿಟ್ಟು ನನ್ನ ಹತ್ರ ದೊಡ್ಡ ಗಾಡಿ ಇದೆ, ನನ್ನ ಹತ್ರ ಇದು ಇದೆ, ಸೌಂಡು ಜನ ನಮಗೆ ನೋಡಬೇಕು ಅನ್ನೋ ಥರ ಹೋದರೆ ಜನ ನೋಡಲ್ಲ, ಪೊಲೀಸರು ನೋಡ್ತಾರೆ ಅಷ್ಟೇ.
ಆ ಬೋಳಿ ಮಗ ಹೇಳಿದ್ರಿ.
ತಗೋ ಒಳ್ಳೆ ಒಳ್ಳೆ ಗಾಡಿ ಹಾಕಿ ಫೈನ್ ಕಟ್ಟಿಸ್ಕೊಂಡು ಬಿಡ್ತಾರೆ ಅಷ್ಟೇ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾ.
ಸೊ ಎಲ್ಲೇ ಹೋದರೂ ಡಿಫ್ರೆನ್ಸ್ ತಿಳ್ಕೊಬೇಕು, ನಾವೆಲ್ಲಿ ಓಡಿಸ್ತಾ ಇದ್ದೀವಿ, ಏನು ಮಾಡ್ತಾಯಿದ್ದೀವಿ, ಎಲ್ಲಿ ಹೋಗ್ತಾಯಿದ್ದೀವಿ ಅಂತ. ನಮ್ಮ ಥರ ಕಲಿಬೇಕು ಒಳ್ಳೆ ಬುದ್ಧಿಗಳನ್ನ. ಇಲ್ಲಾಂದ್ರೆ ನನಗೆ ಯಾಕೆ ಹೋಗ್ಬಿಟ್ರೆ ಎಲ್ಲರ ಇಲ್ಲಿ. ಸೊ ಏನೇ ಓಡಿಸಿದ್ರು ಕಿಲಾಡಿ ಥರ ಓಡಿಸ್ಬೇಕು, ಎಷ್ಟೇನೋ ಅಷ್ಟು ಹಿಂಗೆ ಮಾಡಬೇಕು, ಬೇರೆಯವರಿಗೆ ತೊಂದರೆ ಆಗುತ್ತೆ. ಇದು ಪ್ರಿನ್ಸಿಪಲ್. ನಮ್ಮ ಮನೆದೇವರು ಚುಂಚನಗಿರಿ ಸ್ವಾಮಿ, ಇನ್ನು ಹಿಡಿಯೋಕ್ಕಾಗಲ್ಲ ಬಿಡಿ ಇವತ್ತು. All attentions on me. ತಿರುಗಿ ನೋಡಬೇಕು ಜನ. ಹೇಳಿದ್ನಲ್ಲ ಆವಾಗಲೇ, ಎಲ್ಲಿ ಹೋಗ್ತೀವಿ ಏನು ಮಾಡ್ತೀವಿ ಅಂತ. ಸೊ ಎಲ್ಲಿ ಮಾಡಬೇಕು ಅಲ್ಲಿ ಅವ್ರು ತಿರುಗಿ ನೋಡಬೇಕು ಅಷ್ಟೇ. ನಾವು ಸೆಂಟ್ರು ಇದೆ ಕಣಪ್ಪ ನಮ್ಗೆ ಇದ್ದಿದ್ದು ಕಾಲೇಜ್ ಸೆಂಟ್ರು, ಎಕ್ಸಾಮ್ ಬರೆಯೋಕ್ಕೆ ಡಿಗ್ರಿದು, ಬಿ ಎಸ್ ವಿ ಹೆಣ್ಮಕ್ಳು ಕಾಲೇಜ್.
ಕಣ್ಣೇ ಮುಚ್ಚೋಯ್ತಾ ಇದೆ ಎಲ್ಲ ಹಿಂಗೆ. ಒಂದು ದಮ್ ಹಾಕೊಬೋದು ಹಿಂಗೆ ಯಾವಾಗವಾಗ ನೋಡಿ ಲೆಫ್ಟ್ ಇಂಡಿಕ್ ಅಷ್ಟೇ. ನೀವು ಅಕ್ಕ ಎಲ್ಲೆಲ್ಲ ಹಾಕೊಬತ್ತಳಲ್ಲಪ್ಪ ಅದನ್ನ. ಹ್ಞೂ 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 ಹೋದ ಸಲ ಯಾವಾಗಲೂ ರೆಕಾರ್ಡ್ ಮಾಡಿದ್ದೀನಿ, ಅದೇನಾಗೈತೆ ವೈಸರು ಚೂರು ಗ್ಯಾಪ್ ಐತೆ. ನಾನು ಗಾಳಿ ಆಡಲಿ ಅಂದ್ಬಿಟ್ಟು ಸ್ವಲ್ಪ ಸೆಕೆ ಜಾಸ್ತಿ ಐತೆ ಅಂದ್ಬಿಟ್ಟು ಗಾಳಿ ಆಡಲಿ ಅಂದ್ಬಿಟ್ಟು ಸ್ವಲ್ಪ ಗ್ಯಾಪ್ ಬಿಟ್ಟಿದ್ರೆ ನೋಡ್ರೆ ಫುಲ್ಲು ಬರೀ ವಿಂಡ್ ನಾಯ್ಸು, ಬರೀ ಗಾಡಿ ಸೌಂಡ್ಗಳು ಅಷ್ಟೇ. ನಾನು ಮಾತಾಡ್ತಿರೋದು ಸೌಂಡೇ ಬರ್ತಾಯಿಲ್ಲ. ಅಯ್ಯೋ ನಯ್ಯನ್ ತಗಡೆ ಅಂದ್ಬಿಟ್ಟು ಸುಮ್ಮನೆ ಆದೆ ಅಷ್ಟೇ. ಆಮೇಲೆ ನಮಗೆ ಹಿಂಗೆ ಆಗ್ಬಿಟ್ರೆ ಹೊಟ್ಟೆಲ್ಲ ಉರ್ದೈತದಪ್ಪ. ಥೂ, ಹಸುಗಳು ನೋಡ್ರಿ ಹೆಂಗಾಗೈತೆ. ಹಬ್ಬಕ್ಕೆ ಯಾರ್ಯಾರು ಎಷ್ಟೆಷ್ಟು ಕೆ ಜಿ ಚೀಟಿಗಳು ಹಾಕೋರು ಮಟನ್ ಮೇಲೆ. ಕೆಲವರು ಮಂಗಳವಾರ ಮಾಡ್ತಾರೆ, ಕೆಲವರು ಬುಧವಾರ ಮಾಡ್ತಾರೆ. ಏಳ್ದು ಏಳು ದಿವಸ ಸರ್ವದ ದಿನ ಮಟನ್ ಪ್ರಿಯರಿಗೆ ನಮ್ಮ ಥರ. ತಿನ್ನು ತಿನ್ನು ಮಲಗು, ತಿಂದು ತೇಗು ಮಲಗು, ಆಮೇಲೆ ಅಷ್ಟೇ. ಜಾಲಿ ಜಾಲಿ ಎಲ್ಲ ಜಾಲಿ. ಪೆಟ್ರೋಲ್ ಎಲ್ಲ ಕಾಸೇ ಖಾಲಿ. ಯಾರ ಅಣ್ಣ ತಂಗಿ ಜಗಳ ಆಡ್ತಾ ಇರಬೇಕು, ನಾವು ಕೇಳೋಕೆ ಹೋಗಲ್ಲ ಯಾಕೆ ಅಂತ, ಅದು ಅವ್ರ ಪರ್ಸ್ನಲ್ಲು, ನಮಗೆ ಯಾಕೆ. ಜೆ ಸಿ ಬಿ ಮೇಲೆ ವೀಲಿಂಗ್ ಹೊಡಿಬೇಕಾಗುತ್ತೆ. ಮಕ್ಳಿಗೆಲ್ಲ ತೊಂದರೆ ಕೊಟ್ಕೊಂಡು ರೋಡ್ ಹಾಕ್ಕೊಂಡು ವರ್ಷಕ್ಕೆ ಇಪ್ಪತ್ತು ಸಲ ರೋಡ್ ಒಗೆಯೋದು, ಐವತ್ತು ವರ್ಷಕ್ಕೊಂದು ಸಲ ಎರಡು ಸಲ ಟಾರ್ ಹಾಕ್ಸೋದು. ನಿಧಾನಕ್ಕೆ ಹೋಗ್ಬೇಕು, ಸೌಂಡ್ ಮಾಡಬಾರ್ದು. ಮಕ್ಕಳು ಎಕ್ಸಾಮ್ ಬರೀತಾ ಇರ್ತಾರೆ, ಮಕ್ಕಳು ಮಕ್ಕಳು ಥರ ಇರಬೇಕು ಅಷ್ಟೇ. ಮಿಕ್ಕಿದ್ದೆಲ್ಲ ಫಿಲ್ ಇನ್ the blanks, ನೀವೇನಾರು ಹಾಕೊಬೋದು, ಕಮೆಂಟಲ್ಲಿ ಹಾಕಿ ಅಷ್ಟೇ. ಏನು ಸುಜುಕಿಗೆ ರೆಕ್ಕೆ ಬಂದ್ಬಿಡೈತೆ. ಹ್ಞೂ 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 ಕೆಲವು ಜನಕ್ಕೆ ನನ್ಗೆ ಗೊತ್ತೇ ಇಲ್ಲ, ಒಬ್ಬ ಚಿಕ್ಕ ಯೂಟ್ಯೂಬರ್ ಅಷ್ಟೇ. ಅಂದರೆ ಏನು ನಾನು ಇದರಲ್ಲೇ ಫೀಲ್ಡಲ್ಲೇ ಬೆಳೆಯೋಕು ಅಂತ ಆಸೆ, ಆದರೆ ಏನು ಮಾಡೋದು, ಟೈಮ್ಗಳಿಲ್ಲ. ಮತ್ತು ಇಂಟ್ರೆಸ್ಟು ಅಂದರೆ ಟೈಮ್ ಸಿಗೋದಕ್ಕೆ ನಮ್ಗೆ ಇಂಟ್ರೆಸ್ಟ್ ಬರಬೇಕಲ್ವ. ಯೋಚನೆ ಕಮ್ಮಿ ಆಗ್ಬಿಡೈತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಓ ನಮ್ಮಮ್ಮ ಯೋಚನೆ ಇಲ್ಲ ನನಗೀಗ ಹಂಗೆ ಮಾಡಬೇಕು ಅಂತ. ನೋಡಿ ಸುಮ್ಮನೆ ಯೋಚನೆ ಮಾಡಿದೆ, ತಡಿಯಪ್ಪ ಯೂಟ್ಯೂಬ್ ಓಪನ್ ಮಾಡಿದೆ, ನಂದೇ ನಾನು ನೋಡಿದೆ, ಅಯ್ಯೋ ನೀನು ಅಮಾವಾಸ್ಯೆ ಹುಣ್ಣಿಮೆ ಆಗ್ತಿದೆಯಲ್ಲಪ್ಪ, ದಿನ ಹಾಕೋರೆ ಅಲ್ಲಿ ಪಲ್ಟಿ ಹೊಡಿತವ್ರೆ ಕಾಂಪಿಟೇಷನಲ್ಲಿ, ನೀನು ಅಮಾವಾಸ್ಯೆ ಹುಣ್ಣಿಮೆಗೆ ಹಾಕ್ಬಿಟ್ಟು ನೀನು ಹಂಗಾಗ್ಬೇಕು ಹಿಂಗಾಗಬೇಕು ಅಂದರೆ ಎಲ್ಲಪ್ಪ ಆಗ್ತೆ ನೀನು ಅಂತ ನನಗೆ ನಾನೇ ಯೋಚನೆ ಮಾಡಿಕೊಂಡೆ. ಅದಕ್ಕೆ ಮಾಡ್ತಾ ಇದ್ದೀನಿ. ನೋಡೋಣ, ಲೇಟ್ ಆದರೂ ಪರವಾಗಿಲ್ಲ, ಲೇಟೆಸ್ಟಾಗಾದರೂ ಬರಲೇಬೇಕಲ್ಲ ಫೀಲ್ಡ್ಗೆ. ಜಾಗಕ್ಕೋಸ್ಕರ ಬಾ ಅಷ್ಟೇ, ಫೀಲ್ಡ್ಗಲ್ಲ. ತಾತ ನನಗೆ ಎಳೆಯಕ್ಸ್ಬಿಡ್ತಿದ್ದ ಈಗ ಆ ಥರ ಬಂದ್ಬಿಟ್ಟು. ನೋಡೋಣ, ಒಂದು ವೀಡಿಯೋ ಎಲ್ಲ ಚೆನ್ನಾಗಿ ಬರ್ತಾಯಿದೆ ಅಂತ ಯಾರಾದರೂ ಒಂದಷ್ಟು ಕಮೆಂಟ್ಗಳು ಹಾಕ್ಬಿಟ್ರೆ ನಮಗೂ ಇನ್ಸ್ಪೈರ್ ಆಗಬೇಕು. ಕೆಲವ್ರು ನಮಗೂ ಯಾರು ಹೇಳ್ತಾ ಇರಬೇಕು, ವೀಡಿಯೋ ಏನೇ ಆಗಿದ್ರೂ ಪರವಾಗಿಲ್ಲ, ಏನೇ ಸಜೆಷನ್ಸ್ ಕೊಟ್ರು ನಾನು ತೊಗೊಳಕ್ಕೆ ರೆಡಿ. ಏನೇ ಆದ್ರೂ ಅಷ್ಟೇ. ಕೆಲವು ಸಲ ವೀಡಿಯೋ ಹಾಕಿದಾಗ ಅಂದರೆ ವೈಡು ತುಂಬ ಕಮ್ಮಿ ಆಯಿತು, ವೀಡಿಯೋ ಲೆಂತು ಅಂದರೆ ವೈಡ್ ಜಾಸ್ತಿ ಬರಬೇಕು ಅಂತ ಹೇಳಿದರು. ವೈಡ್ ಆಮೇಲೆ ಸೆಟ್ಟಿಂಗ್ಗಳು ಮಾಡಿಕೊಂಡೆ, ಅದರಲ್ಲೇ ಮಾಡ್ತಾಯಿದ್ದೀನಿ. ಇನ್ನೇನಾದ್ರು ಹೆಚ್ಚು ಕಮ್ಮಿ ಇದ್ದಾಗ ಆಮೇಲೆ ಏನೇ ಸಜೆಷನ್ಸ್ ಕೊಟ್ಟರು ಪರವಾಗಿಲ್ಲ, ನಾನು ತೊಗೊಳ್ತೀನಿ, ಅದನ್ನು ಹಾಕೋತೀನಿ ತಲೆಗೆ. ಏನಾರು ಡೆವಲಪ್ ಮಾಡಬೇಕಂದ್ರೆ ವೀಡಿಯೋದಲ್ಲಿ ಡೆವಲಪ್ ಮಾಡ್ತೀನಿ ಅಷ್ಟೇ. ಇದೇ ಥರ ನಮ್ಮನ್ನ ನಮ್ಮ ಚಾನಲ್ ಇದೆಯಲ್ಲ Gowtham Kannadiga ನ ಎರಡು ಬೆಳೆಸಿ, ನಮ್ಮನ್ನು ಬೆಳೆಸಿ, ಕನ್ನಡನ ಬೆಳೆಸಿ ಅಷ್ಟೇ. ಯಾರು ನೋಡ್ತಾ ಇದ್ದಾರೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ ಹೇಳಿ ಚಾನಲ್ನ ಮುಟ್ಟಿಸಿ ಅವ್ರನ್ನೆಲ್ಲ. ಸೊ ನಿಮ್ಗೆ ಯಾವ ಥರ ಕಂಟೆಂಟ್ ಯಾವ ಥರ ಬೇಕಾದರೂ ಸರಿ, ನಿಮ್ಗೆ ಇಂಥದ್ದೇ ಬೇಕಂತ ಬೇಕು ಕೊಟ್ರು ಬೇಕಾದ್ರೆ ಮಾಡೋಕ್ಕೆ ರೆಡಿ. ಓಕೆನಾ? ಅಲ್ಲಿವರೆಗೂ ನೋಡ್ತಾ ಇರಿ Gowtham Kannadiga ಚಾನಲ್ನ, ಆಯಿತಾ? Tata, bye bye, happy Ugadi. Ugadi ಹಬ್ಬ ಚೆನ್ನಾಗಿ ಹಬ್ಬ ಮಾಡಾಕಿ, ಚೆನ್ನಾಗಿ ಎಂಜಾಯ್ ಮಾಡಿ, ಟೈಮ್ ಕೊಡಿ ನಿಮ್ಮವ್ರಿಗೆ ನೀವು ನಾ ಅಷ್ಟೇ. ನಿಮ್ಮವ್ರಿಗೆ ನಿಮ್ಮ ಟೈಮ್ ಕೊಡ್ರಿ, ಎಂಜಾಯ್ ಮಾಡಿ, ಚೆನ್ನಾಗಿ ಹಬ್ಬ ಮಾಡಿ. ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. Tata, bye bye, take care.